ಶಾಲೆಯಲ್ಲಿ ನಿನಗೆ ನಾನು ಮೇಷ್ಟ್ರು.
ಮೇಷ್ಟ್ರು ಅಂತ ಕರೆದ್ರೆ ಚೆನ್ನಾಗಿರಲ್ಲ, ಮಾವ ಅಂತ ಕರೆದ್ರೇನೆ ಚೆನ್ನಾಗಿರುತ್ತೆ.
ಇದೇ DVG ಕೆರೆ. ಇದು ಸೋಸಲೆ ಅಯ್ಯ ಶಾಸ್ತ್ರಿಯವರು ಅವಾಗ ಬರೆದಿರೋ ಕುಲ್ಲಿಕ್ಕಿದ್ದು ಪಂತಲು ಅವರು 3 ಇಂಚ್ ಹಾಕಿದ್ದಾರೆ, ನಾವು 5 ಇಂಚ್.
ಪ್ರೀತಿಯ ಕನ್ನಡ ಜನತೆಗೆಲ್ಲ ನನ್ನ ಹಾರ್ದಿಕ ನಮಸ್ಕಾರಗಳು. ಮಂಕುತಿಮ್ಮನ ಕಗ್ಗ ಇದು ಬರೀ ಕಗ್ಗದ ಪುಸ್ತಕ ಅಲ್ಲ, ಇದು ಚಲನಚಿತ್ರ. ಪ್ರಸಾದನ ಕಲಾವಿದರಾಗಿದ್ದು ಈಗ ನಿರ್ಮಾಪಕರಾಗಿರುವಂಥ ಕುಮಾರ್ ನೊಣವಿನಕೆರೆಯವರು ಹನಿ ಫಿಲ್ಮ್ ಮೇಕರ್ಸ್ನ ಬ್ಯಾನರ್ನಲ್ಲಿ ರಾಜಾ ರವಿಶಂಕರ್ ನಿರ್ದೇಶನದಲ್ಲಿ ಮಂಕುತಿಮ್ಮನ ಕಗ್ಗ ಚಲನಚಿತ್ರವನ್ನ ಇನ್ನೇನು ತೆರೆಗೆ ಅರ್ಪಿಸಲಿದ್ದಾರೆ. ಮಂಕುತಿಮ್ಮನ ಕಗ್ಗ ಅಂತ ಅಂದ ತಕ್ಷಣ ಎಲ್ಲರೂ ಪದ್ಯಗಳನ್ನ ಹೇಳ್ತಾರೆ, ಜೀವನದ ಭಗವದ್ಗೀತೆ ಅದು ಅಂತ ಹೇಳ್ತಾರೆ. ಆದ್ರೆ ಅದರ ಹಿನ್ನೆಲೆ ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಯಾರಿಗೂ ಗೊತ್ತಿಲ್ಲ ಅನ್ನೋದಕ್ಕಿಂತ ಓದದೇ ಇರೋರ್ಗೆ ಗೊತ್ತಿಲ್ಲ ಅಂತ. ಹೆಚ್ಚಿನ ಜನಕ್ಕೆ ಇದರ ಹಿನ್ನೆಲೆ ಗೊತ್ತಿಲ್ಲ. ಹೇಗೆ ಮಂಕುತಿಮ್ಮನ ಕಗ್ಗ ಆರಂಭ ಆಯಿತು, ಇದರ ಹಿಂದಿನ ಕಥೆ ಏನು ಅನ್ನೋದನ್ನ ಸವಿಸ್ತಾರವಾಗಿ ಹೇಳುವಂಥ ಸಿನಿಮಾ ಮಂಕುತಿಮ್ಮನ ಕಗ್ಗ. ಬಹಳ ಕುತೂಹಲಕಾರಿಯಾದ ಬಹಳ ಚಂದದ ಕಥೆ ಇದೆ. ಸೋಮಿ ಅಂತ ಒಂದು ಪಾತ್ರ ಬರುತ್ತೆ. ಈ ಎಲ್ಲ ಪಾತ್ರಗಳನ್ನ ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ನೀವು ಮಂಕುತಿಮ್ಮನ ಕಗ್ಗ ಸಿನಿಮಾವನ್ನ ಖಂಡಿತ ನೋಡ್ಬೇಕು. ನನಗಂತೂ ವೈಯಕ್ತಿಕವಾಗಿ ಮಂಕುತಿಮ್ಮನ ಕಗ್ಗ ಎಷ್ಟು ಇಷ್ಟ ಅಂತಂದ್ರೆ ಊಟ ಮಾಡುವಷ್ಟೇ ಇಷ್ಟ, ಉಸಿರಾಡುವಷ್ಟೇ ಇಷ್ಟ, ನಿದ್ದೆ ಮಾಡುವಷ್ಟೇ ಇಷ್ಟ. ದೇವರೆಂಬುದದೇನು ಕಗ್ಗತ್ತಲೆಯ ಗವಿಯೋ, ನಾವರಿಯಲಾರದೆಲ್ಲದರೊಟ್ಟು ಹೆಸರು, ಕಾವನೋರ್ಪನಿರಲ್ಕೆ ಜಗದ ಕತೆಯೇಕಿಂತು ಸಾವು ಹುಟ್ಟುಗಳೇನು ಮಂಕುತಿಮ್ಮ. ಅಲ್ವಾ? ದೇವರು ಅನ್ನೋದು ಏನು ಅನ್ನೋದು ನಮ್ಗೆ ಇದುವರೆಗೂ ಗೊತ್ತಾಗಿಲ್ಲ. ಆದರೂ ಅದನ್ನ ನಂಬಿಕೊಂಡು ಬೆಳೀತಾ ಬಂದಿದ್ದೀವಿ, ಅದನ್ನ ನಂಬಿಕೊಂಡು ಜೀವನ ಮಾಡ್ತಾ ಬಂದಿದ್ದೀವಿ. ಅದನ್ನ ಎಷ್ಟು ಸುಲಭವಾಗಿ ಹೇಳ್ಬಿಟ್ಟಿದ್ದಾರೆ ಅಂದ್ರೆ, ಕಗ್ಗತ್ತಲೆಯ ಗವಿನ ಇದು, ನಮ್ಗೆ ಏನೂ ಗೊತ್ತಿಲ್ಲದೆ ಇದ್ದಾಗ ನಾವು ದೇವ್ರ ಮೊರೆ ಹೋಗ್ಬಿಡ್ತೀವಿ. ಇದು ಎಷ್ಟು ಸಹಜವಾದಂಥ ಮಾತಲ್ವಾ? ಇಂಥ ಮಂಕುತಿಮ್ಮನ ಕಗ್ಗ ಬರೆದಂಥ ನಮ್ಮ dvgundappa ಅವರಿಗೆ ಸಲ್ಲುತ್ತಾ ಇರುವಂಥ ಬಹಳ ದೊಡ್ಡ ಕಾಣಿಕೆ ಇದು ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಈ ಚಿತ್ರಕ್ಕೆ, ಇದರ ಬಿಡುಗಡೆಗೆ ನನ್ನಿಂದ ನಾಲ್ಕು ಮಾತುಗಳನ್ನ ಆಡಿಸ್ಬೇಕು ಅಂತ ತೀರ್ಮಾನ ಮಾಡಿರುವಂಥ ನಿರ್ಮಾಪಕ ಕುಮಾರ್ ನೊಣವಿನಕೆರೆಯವರಿಗೆ, ನಿರ್ದೇಶಕರಾದ ರಾಜ ರವಿಶಂಕರ್ ಅವರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಮಂಕುತಿಮ್ಮನ ಕಗ್ಗ ಚಿರಕಾಲ ಚಲನಚಿತ್ರ ಮತ್ತು ಮಂಕುತಿಮ್ಮನ ಕಗ್ಗದ ಪದ್ಯಗಳು ಎಲ್ಲರ ಜೀವನದ ದಾರಿದೀಪವಾಗಿರ್ಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ನಮಸ್ಕಾರ.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.